ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಅದೇ ರೀತಿ ನಾವು ಚೆನ್ನಾಗಿದ್ದೀವಿ. ಏನಪ್ಪ ಅಂದರೆ ಸಿಂಪಲ್ಲಾಗಿ ಅಂಬಿಕಾ ಸ್ವೀಟ್ ಥಿಂಗ್ಸ್ ಚಾನಲ್ ಇದೆ. ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನೋಡ್ಬೋದು. ಏನಪ್ಪ ಅಂದರೆ ಗುಂತ್ಪಂಗ್ಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಗುಂತ್ಪಂಗ್ಳ ಅಂತಾರೆ, ಕೆಲವು ಕಡೆ ಎಲ್ಲ ಪಡ್ಡು ಅಂತಾರೆ. ಆದರೆ ನಾನೇನಂದರೆ ಗುಂತ್ಪಂಗ್ಳಕ್ಕೆ ಟಿಫಿನಿಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಈ ಕಪ್ಪಳತೆಗೆ ಈ ಕಪ್ಪಳತೆಗೆ ಮೂರು ಕಪ್ಪು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಕೆಲವು ಕಡೆ ಎಲ್ಲ ಸೊಸೈಟಿ ಅಕ್ಕಿ ಅಂತಾರೆ, ಕೆಲವು ಕಡೆ ರೇಷನ್ ಅಕ್ಕಿ ಅಂತಾರೆ. ಆ ಕಪ್ಪಳತೆಗೆ ಮೂರು ಕಪ್ ರೇಷನ್ ಅಕ್ಕಿ, ಒಂದು ಕಪ್ ಉದ್ದಿನಬೇಳೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಕಾಲು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇವೇನಪ್ಪ ಅಂದರೆ ಇಷ್ಟನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಏಳು ಗಂಟೆ ಇಲ್ಲ ಎಂಟು ಗಂಟೆ ನೆನೆಸ್ಕೋಬೇಕಾಗುತ್ತೆ ನಾವು. ಈ ಅವಲಕ್ಕಿ ಇನ್ನೊಂದು ಹಾಫ್ ಆನ್ ಅವರ್ ಮುಂಚೆನೇ ಮಿಕ್ಸಿಗೆ ಹಾಕ್ತೀವಿ ಅನ್ನೋ ಟೈಮಲ್ಲಿ ನಾವು ಇದನ್ನು ನೆನೆಸ್ಕೊಂಡು ಹಾಕ್ಕೋಬೇಕು. ಈಗ ಇದನ್ನೆಲ್ಲ ವಾಶ್ ಮಾಡ್ಕೊಂಬರ್ತೀನಿ. ಎರಡು ಸತಿ ತೊಳೆದು ತೊಳೆದು ನೆನೆ ಇಡ್ ನೆನೆಯಿಟ್ಟು ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈಗ ವಾಶ್ ಮಾಡ್ಕೊಂಬಂದಿದ್ದೀನಿ. ಇದು ಚೆನ್ನಾಗಿ ಒಂದು ಏಳರಿಂದ ಎಂಟು ತಾಸು ಚೆನ್ನಾಗಿ ನೆನಿಬೇಕು. ಎಷ್ಟು ಚೆನ್ನಾಗಿ ನೆನಿತೇವೆ ಅಷ್ಟು ಚೆನ್ನಾಗಿ ಪಡ್ಡು ಬರುತ್ತೆ ನಮ್ಮದು. ನೋಡ್ಬೋದು, ಗುಂತಂಗಳ ಅನ್ಬೋದು. ಈಗ ಮುಚ್ಚಳ ಮುಚ್ಚಿ ಅದೇ ರೀತಿ ಏನು ಅರ್ಧ ಕಪ್ ಅವಲಕ್ಕಿ ತೊಗೊಂಡಿದ್ವಲ್ಲ, ಇದನ್ನು ಸೈಡಿಗೆ ಅದ್ರ ಮೇಲೆ ಇಟ್ಕೊಂಬಿಡೋಣ. ಏನಾದರೆ ಚೆನ್ನಾಗಿ ನೆನೀಲಿದು. ನೆನೆದ ಮೇಲೆ ಮಿಕ್ಸಿಗೆ ಹಾಕೋ ಮುಂದೆ ತೋರಿಸ್ತೀನಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಈಗ ಆರು ಗಂಟೆ ಆಗಿದೆ, ಆರು ಏಳು ಗಂಟೆ ಆಗಿದೆ ನೆನೆಸ್ಕೊಂಡು. ನೋಡ್ಬೋದು, ಈ ಥರ ಚೆನ್ನಾಗಿ ನೆಂದಿದೆ. ಈ ಕಡೆ ಸೈಡಲ್ಲಿನೂ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅವಲಕ್ಕಿನೂ ತೊಳ್ಕೊಂಡು ನೆನೆ ಹಾಕಿದ್ದೆ. ಈಗ ಏನಪ್ಪ ಅಂದರೆ ಗ್ರೈಂಡರಿಗೆ ಹಾಕ್ಕೊಂಬಿಡ್ತೀನಿ ನಾನು. ಮಿಕ್ಸಿಗೆ ಸ್ವಲ್ಪ ಲೇಟ್ ಆಗುತ್ತೆ, ನಂಗೆ ಬೇರೆ ಕೆಲಸನೇ ಇದೆ ಅಂತೇಳಿ ಫಾಸ್ಟಾಗಿ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ನೀರೆಲ್ಲ ಸೋಸ್ಕೊಂಬಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದೇ ಸರಿಗೆ ಆಗ್ಬಿಡುತ್ತೆ ಇದು. ಮಿಕ್ಸಿ ಜಾರಿಗಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಬೇರೆ ಕೆಲಸನೂ ಇದೆ ನನಗೆ. ಆ ಕಾರಣಕ್ಕಾಗಿ ಸ್ವಲ್ಪ ಬೇಗನೆ ಹಾಕ್ಕೊಂಬಿಡೋಣ ಅಂತೇಳಿ ಈ ಥರ ನೀಟಾಗಿ ಹಾಕ್ಕೋಬೇಕು. ನೋಡ್ಬೋದು, ಅಷ್ಟು ಅಕ್ಕಿನೂ ಸೇರಿಸ್ಕೊಂಡಿದ್ದೀನಿ. ಏನಪ್ಪ ಅಂದರೆ ನಾವು ಅವಲಕ್ಕಿನ ವಾಶ್ ಮಾಡಿ ಇಟ್ಕೊಂಡಿದ್ದೆ ಒಂದು ಅರ್ಧ ಕಪ್ಪು, ಅದನ್ನು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಮೆತ್ತಗಾಗುತ್ತೆ, ನಮ್ಮ ಪಡ್ಡು ಸಾಫ್ಟಾಗಿ ಬರುತ್ತೆ.
ಈಗ ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಫಸ್ಟು ಒಂದು ಸ್ವಲ್ಪ ಹಾಗೆ ರುಬ್ಕೊಳ್ಳೋಣ. ನೋಡ್ಬೋದು, ಈಗ ಮುಚ್ಚಳನ ಮುಚ್ಚಿ ಬಟನ್ ಆನ್ ಮಾಡ್ಕೊತೀನಿ. ನೋಡ್ಬೋದು ಆನ್ ಆಗಿದೆ. ಸಣ್ಣ ಆಗಲಿ ಮೆತ್ತಗಾಗಲಿ ಒಂದು ಐದು ನಿಮಿಷ ಬಿಟ್ಟು ತೋರಿಸ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಹಿಟ್ಟು ಯಾವ ಥರ ಇದಾಗ್ತಾಯಿದೆ, ಚೆನ್ನಾಗಿ ಸ್ಮೂತ್ ಆಗಬೇಕು ಹಿಟ್ಟು. ಅವಾಗ ನಮ್ಮ ಪಡ್ಡುನು ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು, ಜಾಸ್ತಿ ಹಾಕಲ್ಲ. ಯಾಕಂದರೆ ಗ್ರೈಂಡರ್ಗೆ ಹಾಕೋ ಕಾರಣಕ್ಕೆ ನೀರು ಜಾಸ್ತಿ ಹಿಡಿಯಲ್ಲ, ನೋಡ್ಕೊಂಡು ಹಾಕ್ಕೋಬೇಕು. ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಆಗಲಿ, ಮುಚ್ಚಳನ ಮುಚ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇನ್ನೊಂದು ಐದು ನಿಮಿಷ ಆದಮೇಲೆ ಹಿಟ್ಟು ಯಾವ ಥರ ರೆಡಿಯಾಗಿದೆ. ಇನ್ನು ಸೈಡಿಗೆ ತಗೊಂಡು ಬಿಡೋಣ. ಅಂದರೆ ಹಿಟ್ಟು ರೆಡಿಯಾಗಿದೆ. ಇದನ್ನು ನೈಟೆಲ್ಲ ರೆಸ್ಟ್ ಮಾಡೋದಕ್ಕೆ ಬಿಡೋಣ, ಯಾಕಂದರೆ ಚೆನ್ನಾಗಿ ಹಿಟ್ಟು ಅನ್ನೋದು ಒದಗಬೇಕು. ಅವಾಗ ಪಡ್ಡು ಅನ್ನೋದು ಗುಂಡ್ಪಂಗ್ಳ ಚೆನ್ನಾಗಿ ಬರುತ್ತೆ ನಮ್ಮದು. ಈಗ ಮುಚ್ಚಳನ ಮುಚ್ಚಿ ರೆಸ್ಟ್ ಮಾಡೋದಕ್ಕೆ ಬಿಡೋಣ ಬೆಳಗ್ಗೆವರೆಗೂ. ಆಮೇಲೆ ಮತ್ತೆ ಬೆಳಗ್ಗೆ ಇದೇ ಲಾಗ್ ಕಂಟಿನ್ಯೂ ಆಗುತ್ತೆ, ಪ್ರತಿಯೊಬ್ಬರು ನೋಡಿ ಅಂತ ಹೇಳ್ತೀನಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನೋಡ್ಬೋದು ನಿನ್ನೆ ನಾವು ಏನು ಪಡ್ಡುಗೆ ಹಿಟ್ಟು ಹಾಕ್ಕೊಂಡಿದ್ವಲ್ಲ, ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಟೈಮ್ ಬಂದುಬಿಟ್ಟು ನೈನ್ ತರ್ಟಿ ಆಗಿದೆ. ಈಗ ಟಿಫಿನ್ ಮಾಡೋಣ ಅಂತೇಳಿ ತಕೊ ತೆಗೆದಿದ್ದೀನಿ ಹಿಟ್ಟು. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ಲ, ಒನ್ ಟು ಡಬಲ್ ಆಗಿದೆ. ಈ ಥರ ನಾವು ಗ್ರೈಂಡರಲ್ಲಿ ನೀಟಾಗಿ ಗಟ್ಟಿಯಾಗಿ ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕೋಂಗಿಲ್ಲ. ಈಗ ಪಡ್ಡು ಹಾಕಿ ತೋರಿಸ್ತೀನಿ ನಾನು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಮಿಕ್ಸ್ ಮಾಡ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಸೈಡಿಗೆ ಹಾಕ್ಕೊಂಡು ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ತಗೊಂಬರ್ತೀನಿ ನಾನು. ಈಗಿನ ಈಗ ಎಷ್ಟು ಬೇಕಾಗುತ್ತೆ ಅಷ್ಟು. ನೋಡ್ಬೋದು ಫ್ರೆಂಡ್ಸ್, ಈಗ ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಲ್ಲ, ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ, ಕಾಲು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿನೇ, ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ಜಾಸ್ತಿ ಹಾಕೋದ್ರಿಂದ ನಮಗೆ ನೀರು ನೀರು ಅನಿಸುತ್ತೆ. ನಿನ್ನೆದೇ ಲಾಗ್ ಇವತ್ತು ಕಂಟಿನ್ಯೂಸ್ ಕಂಟಿನ್ಯೂ ಆಗ್ತಾಯಿದೆ, ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಈಗ ಹಾಕ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪೆಲ್ಲ ಚೆನ್ನಾಗಿ ಹಿಟ್ಟಿಗೆ ಹೊಂದ್ಕೋಬೇಕು. ಈಗ ಅಷ್ಟರೊಳಗಡೆ ಏನು ಮಾಡೋಣ ಅಂದರೆ, ಈ ಕಡೆ ಗುಂಪಂಗದ ಹಂಚನ್ನು ಇಟ್ಕೊಂಡಿದ್ದೀನಿ ಪ್ಯಾನು. ಇದೀಗ ಬಿಸಿ ಮಾಡ್ಕೊಳ್ಳೋಣ, ಕಾಯಕ್ಕಿಡೋಣ. ಕಾಯಲಿ ಹಂಚು ಎಷ್ಟು ಚೆನ್ನಾಗಿ ಕಾಯ್ತಲ್ಲ, ನಮ್ಮ ಪಡ್ಡು ಅಷ್ಟು ಚೆನ್ನಾಗಿ ಬರ್ತವೆ. ನೋಡ್ಬೋದು, ಈ ಥರ ಗಟ್ಟಿ ಇರಬೇಕು ಪಡ್ಡುಗೆ, ಯಾವುದೇ ಕಾರಣಕ್ಕೆ ನೀರು ಹಾಕ್ಬಾರ್ದು ಹಿಟ್ಟು. ನೋಡ್ಬೋದು ಫ್ರೆಂಡ್ಸ್, ಈಗ ಬಿಸಿ ಆಗ್ತಿದೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ನೋಡ್ಬೋದು ಫ್ರೆಂಡ್ಸ್, ಈಗ ಆಯಿಲ್ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗಂತ ಉತ್ತರ ಕರ್ನಾಟಕದ ಗುಂಪಂಗ್ಳ ಅಂತಲೇ ಹೇಳ್ಬೋದು. ಕೆಲವು ಕಡೆ ಎಲ್ಲ ಪಡ್ಡು ಅಂತಾರೆ, ನಮ್ಮ ಕರ್ನಾಟಕ ಶೈಲಿಯಲ್ಲಿ ಗುಂಪಂಗ್ಳನೇ ಹೆಸರು ಚೆನ್ನಾಗಿರೋದು. ನೋಡ್ಬೋದು, ಈ ಥರ ಆಯಿಲ್ ಹಾಕ್ಕೋಬೇಕು, ಚೆನ್ನಾಗಿ ಬಿಸಿ ಆಗಬೇಕು. ಹಂಚು ಎಷ್ಟು ಚೆನ್ನಾಗಿ ಬಿಸಿ ಆಗುತ್ತೆ ನಮ್ಮ ಪಡ್ಡು ಅಷ್ಟು ಚೆನ್ನಾಗಿ ಬರ್ತವೆ. ನೋಡ್ಬೋದು, ಆಯಿಲ್ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಬಿಸಿಯಾಗಿದೆಯಲ್ಲ, ನಾವು ಗುಂಪಂಗ್ಳ ಹಾಕ್ಕೊಂಡ್ಬಿಡೋಣ. ಚೆನ್ನಾಗಿ ಬಿಸಿಯಾಗಿದೆ. ಈ ಥರ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಾಕ್ಕೋಬೋದು ಪ ಗುಂಪಂಗ್ಳನ್ನು ಹಿಟ್ಟು. ಅಂದರೆ ಇದಕ್ಕೆ ನಾನೇನು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಏನು ಹಾಕಿಲ್ಲ, ಪ್ಲೇನಾಗಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರ್ತದೆ ಈ ಥರ. ಬೇಕಾದರೆ ನಾವು ಕ್ಯಾರೆಟ್ ತುರಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕ್ಕೋಬೋದು ಮಸಾಲ ಪಡ್ಡು ಥರ. ಆದರೆ ಇದೇ ಥರ ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು, ಇಷ್ಟಿಷ್ಟು ಹಾಕ್ಕೊತಾ ಇದ್ದೀನಿ ನಾನು. ಜಾಸ್ತಿ ಬೇಕಂದರೆ ಜಾಸ್ತಿನೂ ಹಾಕ್ಕೋಬೋದು, ಆದರೆ ನನಗೆ ಸಾಕು ಇಷ್ಟು, ಇದೇ ಸೈಜಿಗೆ ಸಾಕು. ತೀರಾ ದೊಡ್ಡ ಹಾಕಿದರೆ ನಮಗೆ ಒಳಸು ಹಾಕೋ ಮುಂದೆ ಇದಾಗುತ್ತೆ, ಹಾಗೆ ಆ ಕಾರಣಕ್ಕಾಗಿ ನೋಡ್ಕೊಂಡು ಹಾಕ್ಕೋಬೇಕು. ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಯ್ತಾ ಇದೆ ಎಲ್ಲ ಪಡ್ಡು, ಚೆನ್ನಾಗಿ ಬೇಯಬೇಕು. ಗುಂಪಂಗ್ಳ ಯಾವ ಯಾವ ಟೈಮಲ್ಲಿ ಒಳಸಿ ಹಾಕ್ಬೇಕಪ್ಪ ಅಂದರೆ, ಮೇಲ್ಗಡೆ ಹಿಟ್ಟೆಲ್ಲ ಚೆನ್ನಾಗಿ ಬಾಯ್ಲ್ಡಾಗಿ ಅದು ವೈಟೆಲ್ಲ ಹೋದ್ಮೇಲೆ ನಾವು ತಿರ್ಗಾ ಒಳಸಿ ಹಾಕ್ಬೇಕಾಗುತ್ತೆ. ಗ್ಯಾಸ್ ಅನ್ನೋದು ಅಷ್ಟು ಹೈ ಅಲ್ಲ, ಅಷ್ಟು ಲೋ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಚೆನ್ನಾಗಿ ಬೇಯಬೇಕು ಪಡ್ಡು. ಮುಚ್ಚಳ ಹಾಕ್ಬಾರ್ದು. ಮುಚ್ಚಳ ಹಾಕಿದ್ರೆ ಏನಾಗುತ್ತೆ ಅಂದರೆ ಪಡ್ಡು ಮೆತ್ತಗಾಗ್ತವೆ. ಆ ಕಾರಣಕ್ಕಾಗಿ ಕ್ರಿಸ್ಪಿ ಆಗಬೇಕಂದ್ರೆ ಇದೇ ಥರನೇ ಬಿಟ್ಕೋಬೇಕು ನಾವು. ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಒಳಸಿ ಹಾಕ್ತಾಯಿದ್ದೀನಿ, ತಿರುಗಿಸಿ ಹಾಕ್ತಾಯಿದ್ದೀನಿ. ನಿಧಾನಕ್ಕೆ ನೋಡಿಕೊಂಡು ತಿರುಗಿಸಿ ಹಾಕ್ಕೋಬೇಕು, ಯಾಕಂದರೆ ನಾವು ಎಷ್ಟು ನಿಧಾನಕ್ಕೆ ಒಂದು ಚಾಕು ಇದರಿಂದ ತಿರುಗಿಸಿ ಹಾಕ್ಕೋಬೇಕು. ನೋಡ್ಬೋದು, ನಿಧಾನಕ್ಕೆ ಹಾಕ್ಕೋಬೇಕು, ಯಾಕಂದರೆ ನಾವು ಅಷ್ಟು ನಿಧಾನಕ್ಕೆ ಹಾಕ್ಕೊತೀವಲ್ಲ ನಮ್ಮ ಪಡ್ಡು ಅಷ್ಟು ಚೆನ್ನಾಗಿ ಬರುತ್ತೆ. ಜಾಸ್ತಿ ಇದು ಒತ್ಸ್ಬಾರ್ದು.
ನೋಡ್ಬೋದು, ಈ ಥರ ನಿಧಾನಕ್ಕೆ ಒಂದು ಸೈಡಿಂದ ನಿಧಾನ ತಕ್ಕೊಂಡ್ಬಿಟ್ಟು ಹಾಕ್ಕೋಬೇಕು. ಚಾಕಾದರೆ ನಮಗೆ ಚೆನ್ನಾಗಿ ಒಳಸಿ ಹಾಕಕ್ಕೆ ಬರುತ್ತೆ. ಶೇಂಗದ ಜೊತೆ ತಿಂದರೆ ಸಖತ್ತಾಗಿರುತ್ತೆ ಪಡ್ಡು ಗುಂಪಂಗ.
ಹಲೋ, ಹಲೋ, ಹೇಳು. ಆರಾಮ. ನೀನು?
ನೋಡ್ಬೋದು,
ಅಲ್ಲ, ಹುಷಾರಿದ್ದಿಲ್ಲ.
ಈ ಥರ ಹಾಕ್ಕೋಬೇಕು.
ಬಟ್ಟೆ ಗಿಟ್ಟೆ ಹೆಂಗೆ ಆಗ್ತಿತ್ತು? ಹಲೋ.
ನೋಡ್ಬೋದು ಫ್ರೆಂಡ್ಸ್, ತಿರ್ಗಾ ಈ ಥರ ನೀಟಾಗಿ ನಾವು ಹಾಕ್ಕೋಬೇಕಾಗುತ್ತೆ. ನಿಧಾನ ನೋಡಿಕೊಂಡು ತಿರುಗಿಸಿ ಹಾಕ್ಕೊಳ್ಳಿ, ಯಾಕಂದರೆ ಒಮ್ಮೊಮ್ಮೆ ಆಯಿಲ್ ನಾವು ಕಮ್ಮಿ ಹಾಕಿರ್ತೀವಲ್ಲ, ಆ ಕಾರಣಕ್ಕೆ ನೀಟಾಗಿ ಈ ಥರ ತಿರುಗಿಸಿ ಹಾಕ್ಕೋಬೇಕು. ಈಗೇನಪ್ಪ ಅಂದರೆ ಒಂದೊಂದೇ ಡ್ರಾಪು ಆಯಿಲ್ ಹಾಕ್ಕೊಳ್ಳೋಣ, ಯಾಕಂದರೆ ನೀಟಾಗಿ ಒಳಗಡೆನೂ ಚೆನ್ನಾಗಿ ಬ್ರೌನ್ ಆಗಬೇಕು. ಇದನ್ನೂ ಅಷ್ಟೇ ಒಂದೇ ನಿಮಿಷ ಬಿಡಬೇಕು. ಈ ಥರ ನಾವು ಬೇಕಂದರೆ ತುಪ್ಪನೂ ಹಾಕ್ಕೋಬೋದು. ಈಗ ರೆಡಿಯಾಗಿದೆ ನಮ್ಮ ಪಡ್ಡು. ಸೈಡಿಗೆ ತೆಗೆದು ಸರ್ವ್ ಮಾಡಿನೂ ತೋರಿಸ್ತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಎಲ್ಲರೂ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ thank you so much. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಸಿಂಪಲ್ಲಾಗಿ ಪಡ್ಡು ರೆಡಿಯಾಗಿದೆ, ಸರ್ವ್ ಮಾಡಿದ್ದೀನಿ. ಶೇಂಗಾ ಚಟ್ನಿ ನಮ್ಮ ಗುಂಪಂಗಳ ಅಂತಲೇ ಹೇಳ್ಬೋದು, ರೆಡಿಯಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಅಂತ ಹೇಳ್ತಾ.